ಸಿದ್ದರಾಮಯ್ಯನವ್ರನ್ನ ಕಣ್ಣು ಬಿಜೆಪಿಯವರಿಗೆ ಬಹಳ ವರ್ಷಗಳಿಂದ ಇತ್ತು. ಸಿದ್ದರಾಮಯ್ಯನ ಹೆದರ್ಸಕ್ಕೆ ಬಿಜೆಪಿ ನಾಯಕರಿಗೆ ನಾಚಿಕೆ ಆಗ್ಬೇಕು. ಅದ್ರಲ್ಲೂ ಯಡಿಯೂರಪ್ಪ ಮಗ ವಿಜೇಂದ್ರಿಗೆ ಇನ್ನೂ ನಾಚಿಕೆ ಆಗ್ಬೇಕು. ಬಲ್ಕೀಸ್ ಬಾನ್ ಮೇಡಮ್ ಹೇಳ್ತಾ ಇದ್ರು ಆಗ್ಲೇ, ಕ್ಲರ್ಕ್ ಆಗಿದ್ರು ಅಂತೇಳಿ. ಕ್ಲರ್ಕ್ ಅಲ್ಲ, ಬೆಣ್ಣೆ ಮಾರ್ತಿದ್ರು ಯಡಿಯೂರಪ್ಪ ಅವರು. ನಮ್ಮ ಅಪ್ಪಾಜಿ ಕಾಲದಲ್ಲಿ ಬೆಣ್ಣೆ ಮಾರ್ತಿದ್ರು. ಆ ಬೆಣ್ಣೆ ಖರ್ಚಾದ ಟೈಮಲ್ಲಿ ನೋಡಿ, ನಿಂಬೆಹಣ್ಣೆಲ್ಲ ಮಾರಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇರುವ ಸಾರ್ವಜನಿಕರ ಆಸ್ತಿ ಸಾವಿರಾರು ಕೋಟಿ ಇವತ್ತು ಹೊಡ್ಕೊಂಡು ಕುತ್ಕೊಂಡಿದೆ ಅಪ್ಪ ಮಕ್ಕಳೆಲ್ಲ. ಇವತ್ತು ಸಿದ್ದರಾಮಯ್ಯನ ಬಗ್ಗೆ ನೀವು ಏನಾದ್ರು ಹೊರಟಿದಿರಿ, ಪಾದಯಾತ್ರೆ ಹೊರಟಿದಿರಿ. ದಮ್ಮಿದ್ರೆ, ತಾಕತ್ತಿದ್ರೆ ಸಿದ್ದರಾಮಯ್ಯನ ಒಮ್ಮೆ ಮುಟ್ ನೋಡ್ಕೊಳ್ಳಿ. ನಮ್ಮ ಹೆಣ್ಮಕ್ಳು ರಾಜ್ಯದಲ್ಲಿ ಎದ್ದಾಡ್ತೀವಿ. ಇವತ್ತು 2000 ರೂಪಾಯಿ ತಗೊಳ್ತಾ ಇದೀವಿ ಯೋಜನೆ ಅಡಿಯಲ್ಲಿ. ಇವತ್ತು ಕರೆಂಟ್ ಫ್ರೀ ತಗೊಳ್ತಾ ಇದ್ದೀವಿ ಯೋಜನೆಯಲ್ಲಿ. ಅದು ಸಾಲದು ಅಂತ ಐದು ಭಾಗ್ಯಗಳು ಕೊಟ್ಟಿದ್ದಾರೆ. ಐದು ಭಾಗ್ಯಗಳನ್ನ ನಿಮಗೆ ಚೇತರಿಸ್ಕೊಳ್ಳಕ್ಕೆ ಯಡಿಯೂರಪ್ಪನ ಮಕ್ಕಳಿಗೆ ಮತ್ತೆ ಆ ಕುಮಾರಸ್ವಾಮಿ ಮುಂಡೆ ಮಗನಿಗೆ ನಾಚಿಕೆ ಆಗ್ಬೇಕು. ಆ ಕುಮಾರಸ್ವಾಮಿ ಯಾವನ್ರಿ ಅವನು? ಕಾಂಗ್ರೆಸ್ 135 ಬರ್ತಿದ್ದಂಗೆನೆ ಗೋವಾಕ್ ಹೋಗಿ ಕೂತಂತ ಮನುಷ್ಯ ಇವತ್ತು ಮೈಸೂರಲ್ಲಿ ಹೊಂಟಿದ್ಯಾ ಸಿದ್ದರಾಮಯ್ಯ ವಿರುದ್ಧವಾಗಿ. ನಿನ್ ಪೆನ್ಡ್ರೈವ್ ಎಲ್ಲೋಯ್ತಪ್ಪ? ನಿನ್ ಪೆನ್ಡ್ರೈವ್ ವಾಪಸ್ ಕೊಡಿ ಸರ್ಕಾರಕ್ಕೆ. ನಿನ್ನ ಕುಟುಂಬ, ನಿನ್ನ ಮಗ ಸಹ ಜೈಲಿಗೆ ಕಳಿಸ್ತೇವೆ ನಾವು. ಯಡಿಯೂರಪ್ಪನ ಮಗನ್ ಸಹ ಜೈಲಿಗೆ ಕಳ್ಸೋ ತಾಕತ್ತು ಕರ್ನಾಟಕದ ಜನತೆಗಿದೆ, ಹಿಂದುಳಿದ ವರ್ಗದ ನಾಯಕರಿಗಿದೆ, ಶೋಷಿತ ವರ್ಗದ ನಾಯಕರಿಗಿದೆ.